ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ ರಾಯರು ಆಶೀರ್ವಾದ ಎಲ್ಲರಿಗೂ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆನ ಮನೆಯಲ್ಲಿ ಹೇಗೆ ಸರಳವಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಈ ಲಾಗ್ನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ನಾವು ಭಕ್ತಿ ಶ್ರದ್ಧೆಯಿಂದ ನಾವು ಏನಾದರೂ ರಾಘವೇಂದ್ರ ಸ್ವಾಮಿಗಳನ್ನ ಪೂಜಿಸ್ತಾ ಹೋದರೆ ರಾಯರು ನಿಮಗೆ ಅದರ ಪ್ರತಿಫಲವಾಗಿ ರಾಯರು ನಿಮ್ಮನ್ನು ಕಾಪಾಡೇ ಕಾಪಾಡ್ತಾರೆ. ಅವರ ಮೇಲಿಟ್ಟಿರೋ ನಂಬಿಕೆ ಯಾವತ್ತೂ ಸುಳ್ಳಾಗಲ್ಲ. ರಾಯರು ಅದನ್ನು ನಿಜ ಮಾಡೇ ಮಾಡ್ತಾರೆ. ಮೊದಲಿಗೆ ರಾಯರ ಆರಾಧನೆನ ಮಾಡಬೇಕು ಅಂತಂದರೆ ಒಂದು ಫೋಟೋ ಇರಬೇಕು. ರಾಯರ ಫೋಟೋ ಯಾವುದಾದ್ರೂ ಸರಿ, ಚಿಕ್ಕದಾದರೂ ಸರಿ, ದೊಡ್ಡದಾದರೂ ಸರಿ, ರಾಯರ ಫೋಟೋನ ಮನೆಯಲ್ಲಿ ತಂದು ಇಟ್ಕೋಬೇಕು. ರಾಯರನ್ನು ಆರಾಧನೆ ಮಾಡೋದಕ್ಕಿಂತ ಮೊದಲು ಫೋಟೋ ಎಲ್ಲ ಸ್ವಚ್ಛ ಮಾಡಿಕೊಂಡು ಒಂದು ತ್ಯಾವ ಬಟ್ಟೆ ಮಾಡಿಕೊಂಡು ಸ್ವಚ್ಛ ಮಾಡಿಕೊಂಡು ರಾಯರಿಗೆ ಗಂಧನ ಇಟ್ಬಿಟ್ಟು ರಾಯರು ಹಣೆಗೆ ಮತ್ತು ಕೈಗೆ ಮತ್ತು ಕಾಲಿಗೆ ಮತ್ತು ಕಾಮಧೇನುಗೆ ಮತ್ತು ಕಾಮಧೇನು ಬಾಲ ಇರುತ್ತಲ್ಲ ಅದಕ್ಕೂ ಇಟ್ಕೋಬೇಕು. ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಆ ದೇವ್ರಿಗೂ ಗಂಧ ಮತ್ತು ಕುಂಕುಮನ ಇಟ್ಕೋಬೇಕು. ರಾಯರು ಆರಾಧನೆ ಮಾಡೋದಕ್ಕಿಂತ ಮೊದಲು ರಾಯರಿಗೆ ಹೂವನ್ನು ಮುಡಿಸ್ಕೊಬಿಡೋಣ. ಹಾಗೆ ರಾಯರಿಗೆ ಇಷ್ಟವಾದಂಥ ಹೂವು ಅಂತ ಏನಾದರೂ ಇದ್ದರೆ ಮಲ್ಲಿಗೆ ಹೂವು ಮತ್ತು ತುಳಸಿ ದಳ. ತುಳಸಿ ದಳ ಅಂತೂ ಇಂಪಾರ್ಟೆಂಟು. ರಾಯರಿಗೆ ತುಂಬಾ ಇಷ್ಟವಾದದ್ದು ತುಳಸಿ. ತುಳಸಿ ದಳನ ಇಟ್ಟು ಪೂಜೆ ಮಾಡೋದ್ರಿಂದ ರಾಯರಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ರಾಯರಿಗೆ ತುಳಸಿ ದಳನ ಹಾಕಿ ಪೂಜೆ ಮಾಡೋದನ್ನ ಮಾತ್ರ ಮರೆಯೋಕ್ಕೆ ಹೋಗಬಾರ್ದು. ಹಾಗೆ ಗೆಜ್ಜೆ ವಸ್ತ್ರನ ಹಾಕೋತಾ ಇದ್ದೀನಿ. ನಾನು ಗೆಜ್ಜೆ ವಸ್ತ್ರನ ಹೇಗೆ ಅಂಟಿಸ್ಕೋತಾ ಇದ್ದೀನಿ ಅಂತಂದರೆ, ಗೆಜ್ಜೆ ವಸ್ತ್ರದಲ್ಲೇ ಹತ್ತಿನ ಕೊಟ್ಟಿರ್ತಾರೆ, ಅದೇ ಪ್ಯಾಕೆಟಲ್ಲಿ ಹತ್ತಿನ ಕೊಟ್ಟಿರ್ತಾರೆ. ಆ ಹತ್ತಿನ ಅರಿಶಿಣದ ನೀರಲ್ಲಿ ನೆನೆಸ್ಕೊಂಡು ಆ ಕಡೆ ಈ ಕಡೆ ಫೋಟೋ ಮೇಲೆ ಅಂಟಿಸ್ಕೊಂಡು ಮತ್ತು ಗೆಜ್ಜೆ ವಸ್ತ್ರನ ಅಂಟಿಸ್ಬಿಟ್ಟು ಕುಂಕುಮನ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ನೀವೇನಾದರೂ ಹೊಸ್ದಾಗಿ ಏನಾದರೂ ತೊಗೊಬರ್ತಿದ್ದೀರಾ ರಾಯರ ಫೋಟೋ ಮನೆಗೆ ಅಂತಂದರೆ, ಕಾಮಧೇನು ಮತ್ತು ಬೃಂದಾವನ, ರಾಯರು ಹಿಂದೆ ಬೃಂದಾವನ ಮತ್ತು ಕಾಮಧೇನು ಇರೋಂಥ ಫೋಟೋಸೇ ಮನೆಗೆ ತನ್ನಿ. ಅದು ಕಾಮಧೇನು ಇರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಮನೆಗೆ. ಆ ರೀತಿ ಫೋಟೋಸ್ನ ತಂದು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಬೃಂದಾವನದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿರ್ತಕ್ಕಂಥ, ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ತಕ್ಕಂಥ ಫೋಟೋನ ಮನೆಗೆ ತಂದು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈಗ ರಾಯರು ಆರಾಧನೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎರಡು ದೀಪಗಳನ್ನು ಇಟ್ಕೊಂಡು ದೀಪಕ್ಕೂ ಸಹ ಹೂವಿನ ಅಲಂಕಾರನ ಮಾಡ್ಕೊಂಡಿದ್ದೀನಿ.
ರಾಯರಿಗೆ ತುಪ್ಪದ ದೀಪ ಅಂದರೆ ತುಂಬ ಇಷ್ಟ. ಆದಷ್ಟು ತುಪ್ಪದ ದೀಪನ ಹಚ್ಚಿ ರಾಯರಿಗೆ ತುಪ್ಪದ ದೀಪ ಮತ್ತು ಒಂದು ತುಳಸಿ ದಳ ಇಟ್ಟು ಪೂಜೆ ಮಾಡಿದ್ರು ರಾಯರು ತೃಪ್ತಿಯಿಂದ ಒಪ್ಕೋತಾರೆ. ನಮ್ಮ ಕೈಯಲ್ಲಿ ತುಪ್ಪದ ದೀಪ ಹಚ್ಚೋಕ್ಕಾಗಲ್ಲ, ನನ್ನ ಹತ್ರ ಅಷ್ಟು ಶಕ್ತಿ ಇಲ್ಲ ಅಂತ ಹೇಳೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಹತ್ತತ್ತು ರೂಪಾಯಿ ಕೊಟ್ಟು ಎರಡು ತುಪ್ಪದ ಪ್ಯಾಕೆಟ್ ತಂದು ರಾಯರಿಗೆ ಹಚ್ಚೋಕ್ಕಾಗಲ್ಲ ಅಂತ ಹೇಳೋಕ್ಕಾಗುತ್ತಾ? ಹತ್ತತ್ತು ರೂಪಾಯಿ ಕೊಟ್ಟು ಎರಡು ತುಪ್ಪದ ಪ್ಯಾಕೆಟ್ ತಂದು ಹಚ್ಚಿ ರಾಯರು ಕೂಡ ತೃಪ್ತಿ ಆಗ್ತಾರೆ. ಹಾಗೆ ರಾಯರಿಗೆ ಅಂತ ಹೇಳಿಬಿಟ್ಟು ಒಂದು ಗ್ಲಾಸ್ನ ಹಸಿ ಹಾಲನ್ನೇ ಇಡ್ತಾಯಿದ್ದೀನಿ. ಏನು ಕಾಯಿಸೇನು ಇಡ್ತಾಯಿಲ್ಲ, ಹಸಿ ಹಾಲೇ ಇಡ್ತಾಯಿದ್ದೀನಿ. ಹಾಗೆ ಒಂದು ಗ್ಲಾಸ್ ನೀರನ್ನ ಇಟ್ಟಿದ್ದೀನಿ ರಾಯರ ಮುಂದೆ. ಹಾಗೆ ರಾಯರು ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಅವಲಕ್ಕಿನ ಮಾಡ್ಕೊಂಡಿದ್ದೆ, ಅದು ಸಹ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಹಾಗೆ ಒಂದು ತೆಂಗಿನಕಾಯಿನ ಇಟ್ಕೊಂಡಿದ್ದೀನಿ. ಈಗ ತಾಂಬೂಲನ ಇಟ್ಕೋತಾ ಇದ್ದೀನಿ. ಒಂದು ಎರಡು ಎಲೆ ಮತ್ತು ಒಂದೆರಡು ಅಡಿಕೆನ ಇಟ್ಕೊಂಡು ಹಾಗೆ ಬಾಳೆಹಣ್ಣು ಸಹ ಇಟ್ಕೊಳ್ತಿದ್ದೀನಿ ರಾಯರು ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು. ಹಾಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಏನೇನೆಲ್ಲ ನೈವೇದ್ಯಕ್ಕೆ ಇಟ್ಟಿದ್ದೀನೋ ಅದಕ್ಕೆಲ್ಲ ಒಂದೊಂದು ತುಳಸಿ ದಳನ ಇಡಬೇಕು. ನಾನಿಲ್ಲಿ ರಾಯರ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಅವಲಕ್ಕಿ, ಹಾಲು ಮತ್ತು ಒಂದು ಗ್ಲಾಸ್ ನೀರು ಕೊಂಡಿದ್ದೀನಿ. ಹಾಗೆ ಗಂಗೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ಪಂಚಪಾತ್ರೆ ಉದರಣನ ಇಟ್ಕೊಂಡು ಅದಕ್ಕೆ ಶುದ್ಧವಾಗಿರೋಂಥ ನೀರನ್ನು ಹಾಕ್ಕೊಂಡು ಅದಕ್ಕೂ ಸಹ ತುಳಸಿ ದಳನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಗಂಧದ ಕಡ್ಡಿಯ ಸಹಾಯದಿಂದ ದೀಪನ ಅಂಟಿಸ್ಕೊತಾ ಇದ್ದೀನಿ. ರಾಯರನ್ನು ಆರಾಧನೆ ಮಾಡೋದಕ್ಕಿಂತ ಮೊದಲು ನಾವು ವಿಘ್ನ ವಿನಾಶಕ ಗಣೇಶನ ನೆನೆಸ್ಕೋಬೇಕು. ಗಣೇಶನಿಗೆ ಫಸ್ಟು ನಮಸ್ಕಾರನ ಮಾಡಿಕೊಂಡು ಆಮೇಲೆ ರಾಯರ ಆರಾಧನೆನ ಮಾಡ್ಕೋಬೇಕು. ರಾಯರ ಆರಾಧನೆ ಮಾಡ್ಕೊಳ್ಳೋಕ್ಕಿಂತ ಮೊದಲು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಮನಸ್ಸಲ್ಲಿ ಆರಾಧಿಸ್ತಾ ರಾಯರನ್ನು ನೆನೆಸ್ಕೊಂಡು ದೀಪನ ಅಂಟಿಸ್ಬೇಕಾಗತ್ತೆ. ವಿಘ್ನ ವಿನಾಶಕ ಗಣೇಶನ ಮನಸ್ಸಲ್ಲೇ ಭಕ್ತಿಯಿಂದ ಗಣೇಶನ ನೆನೆಸ್ಕೋಬೇಕು. ಈಗ ಗಂಗೆ ಪೂಜೆನ ಮಾಡ್ಕೋತಾ ಇದ್ದೀನಿ. ಗಂಗೆ ಪೂಜೆ ಮಾಡೋದಕ್ಕೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆನ ನೀರೊಳಗಡೆ ಹಾಕ್ಕೊಂಡು ಆ ನೀರನ್ನು ಮುಚ್ಚಿ ಇಟ್ಕೊಂಡು ಗಂಗೆನ ನೆನೆಸ್ಕೊಂಡು ಗಂಗೆ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಗೋದಾವರಿ ಸರಸ್ವತಿ ಅಂತ ಹೇಳಿಬಿಟ್ಟು ಗಂಗೆನ ನೆನೆಸ್ಕೊಂಡು ಒಂದು ಗಂಧದ ಕಡ್ಡಿನ ಹಚ್ಕೊಂಡು ಗಂಗೆಗೆ ಪೂಜೆನ ಮಾಡಬೇಕಾಗತ್ತೆ. ಆ ಗಂಗೆನ ತಗೊಂಡು ಎಲ್ಲ ಕಡೆ ಚುಂಬಿಸ್ಕೋಬೇಕಾಗತ್ತೆ. ರಾಯರಿಗಾಗಲಿ ಮತ್ತು ನಾವು ತೆಂಗಿನಕಾಯಿ ಇಟ್ಟಿರ್ತೀವಲ್ಲ ಆ ನೈವೇದ್ಯಕ್ಕೆಲ್ಲನೂ ಚುಮ್ಮಿಸ್ಕೊಬೇಕಾಗತ್ತೆ. ಈಗ ರಾಯರಿಗೆ ಸಂಕಲ್ಪನ ಮಾಡಿಕೊಂಡು ಅರಿಶಿನ ಕುಂಕುಮನ ತೆಂಗಿನಕಾಯಿಗೆ ಇಟ್ಕೊಂಡು ರಾಯರಿಗೆ ಸಂಕಲ್ಪ ಮಾಡಿಕೊಂಡು ರಾಯರ ಬಲಭಾಗಕ್ಕೆ ತೆಂಗಿನಕಾಯಿನ ಇಟ್ಕೋಬೇಕಾಗುತ್ತೆ. ಹಾಗೆ ರಾಯರಿಗೆ ಗಂಧದ ಕಡ್ಡಿ ಕೂಡ ಹಚ್ಚಬಾರ್ದು ಅಂತ ಹೇಳ್ತಾರೆ, ನನಗೂ ಸರಿಯಾಗಿ ಗೊತ್ತಿಲ್ಲ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆ ರಾಯರ ಹಾಡುಗಳನ್ನು ಹಾಕ್ಕೊಂಡು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ನಮಗೆ ಯಾವುದೇ ರೀತಿ ಆಲೋಚನೆಗಳು ಬರಲ್ಲ. ರಾಯರು ಬಿಟ್ಟು ಬೇರೆ ಏನೂ ನೆನಪೇ ಆಗಲ್ಲ. ಆ ರೀತಿ ಹಾಡನ್ನು ಹಾಕ್ಕೊಂಡು ಪೂಜೆ ಮಾಡಿದ್ರೆ ನಾವು ರಾಯರ ಸೇವೆಯಲ್ಲಿ ಮುಳುಗೋಗ್ಬಿಟ್ಟಿರ್ತೀವಿ. ಆ ರೀತಿ ನಾನೂ ಸಹ ಅಷ್ಟೇ, ಯಾವಾಗಲೂ ರಾಯರ ಹಾಡನ್ನು ಹಾಕ್ಕೊಂಡು ಬೆಳಗ್ಗೆ ಐದುವರೆಗೇ ಪೂಜೆ ಮಾಡಬೇಕಾದ್ರೆ ರಾಯರ ಹಾಡುಗಳನ್ನು ಹಾಕ್ಕೊಂಡು ಪೂಜೆನ ಮಾಡ್ತೀನಿ.
ಒಂದು ಸಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಒಂದು ಸಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ.
ರಾಯರ ನೈವೇದ್ಯಕ್ಕೆ ಅಂತ ಇಟ್ಟಿದ್ನಲ್ಲ ಆ ಬಾಳೆಹಣ್ಣನ್ನ ಈಗ ನಾನು ಮುರಿತಾ ಇದ್ದೀನಿ. ರಾಯರ ಫೋಟೋ ಮುಂದೆ ಮೇಲಿಂದ ಕೆಳಗಡೆ ಮೂರು ಸಲ ನೀವಳಿಸ್ಬಿಟ್ಟು ಬಾಳೆಹಣ್ಣ ಮುರಿದು ಇಡ್ತಾಯಿದ್ದೀನಿ. ಈಗ ರಾಯರ ಮುಂದೆ ಇಟ್ಟಿದ್ನಲ್ಲ ಆ ತೆಂಗಿನಕಾಯಿಯು ಸಹ ಒಡ್ಕೋತಾ ಇದ್ದೀನಿ. ರಾಯರಿಗೆ ಸಂಕಲ್ಪ ಮಾಡಿ ಇಟ್ಟಿರ್ತಕ್ಕಂಥ ತೆಂಗಿನಕಾಯಿಯು ಸಹ ಒಡ್ಕೊಂಡು ಆ ಎಳನೀರನ್ನ ಪಂಚಪಾತ್ರೆ ಉದ್ಧರಣೆಯಲ್ಲಿ ಹಾಕ್ಕೊಂಡು ರಾಯರ ಮುಂದೆ ತೆಂಗಿನಕಾಯಿನ ಇಟ್ಕೊಂಡು ಈಗ ಪೂಜೆನ ಮಾಡ್ಕೋಬೇಕು. ಹಾಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನಾವು ಒಲಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಮಠಕ್ಕೆ ಹೋಗಬೇಕು, ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಏನಿಲ್ಲ. ಮನೇಲೇ ಶ್ರದ್ಧೆ ಭಕ್ತಿಯಿಂದ ರಾಯರಿಗೆ ಪೂಜೆನ ಮಾಡಿದ್ರೆ ರಾಯರು ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಬಂದೇ ಬರ್ತಾರೆ. ಹಾಗೆ ರಾಯರಿಗೆ ಪೂಜೆ ಮಾಡಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಪೂಜೆನ ಮುಗಿಸ್ಕೋಬೇಕಾಗುತ್ತೆ. ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ರಾಯರಿಗೆ ಪೂಜೆನ ಮಾಡ್ಕೋಬೇಕಾಗುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ನಿಮ್ಗೆ ಯಾವ್ದು ಬರುತ್ತೋ ರಾಯರ ಹಾಡುಗಳು ಯಾವ್ದು ಬರುತ್ತೋ ಅದನ್ನು ಹಾಡಿಕೊಂಡು ರಾಯರಿಗೆ ಅಕ್ಷತೆನ ಅಕ್ಷತೆ ಮತ್ತು ಹೂವು ತುಳಸಿ ದಳನ ರಾಯರ ಮೇಲೆ ಹಾಕ್ಕೊಂಡು, ವಿಗ್ರಹ ಇದ್ದರೆ ಸಹ ಅದಕ್ಕೆ ಅಭಿಷೇಕ ಕೂಡ ಮಾಡ್ಕೋಬೋದು. ವಿಗ್ರಹದ ಮೇಲೆ ಕೂಡ ಅಕ್ಷತೆ ಮತ್ತು ಹೂವು ತುಳಸಿ ದಳನ ಹಾಕ್ಕೊಂಡು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ನೂರ ಎಂಟು ಸಲ ರಾಯರನ್ನು ಭಜಿಸ್ತಾ ಹೋಗಬೇಕಾಗತ್ತೆ.
ಕಾಯು ಗುರುರಾಯ ಬಿಡದೆ ನನ್ನ ಕೈಯ, ನೊಂದ ಜೀವಕ್ಕೆ ಉಸಿರೇ ನೀನಯ್ಯ, ಜಗದ ಜ್ಯೋತಿಯೇ ನೀನೇ ನಿಜವಯ್ಯ, ಮಂತ್ರಾಲಯ ವಾಸ ಮಂತ್ರಾಕ್ಷತೆಯ ಅರಸ, ಗುರು ರಾಘವೇಂದ್ರ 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 ಗುರು ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ. ದಾರಿ ಮುಗಿದಾಗ ನೀ ನನ್ನ ಊರಾಗು, ಕೊಂಬೆ ಮುರಿದಾಗ ನೀ ನನ್ನ ಬೇರಾಗು.
ಈ ರೀತಿ ಮನೆಯಲ್ಲಿ ಸಾಂಗ್ಗಳನ್ನ ಹಾಕ್ಕೊಂಡು, ರಾಯರ ಹಾಡುಗಳನ್ನ ಹಾಕ್ಕೊಂಡು ಅದೇ ಸಾಂಗ್ ಜೊತೆ ನಾವು ಹೇಳ್ತಾ ಪೂಜೆ ಮಾಡಿಕೊಂಡ್ರೆ ಒಂದು ರಾಯರ ಆರಾಧನೆಯಲ್ಲಿ ನಾವು ತೇಲಾಡ್ತಾ ಇರ್ತೀವಿ. ರಾಯರು ಬಿಟ್ಟು ಬೇರೆ ಏನೂ ನೆನಪೇ ಆಗಲ್ಲ, ಆ ರೀತಿ ಫೀಲ್ ಆಗ್ತಾ ಇರುತ್ತೆ. ಕೊನೆಯದಾಗಿ ರಾಯರಿಗೆ ಆರತಿನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಐದು ಗೆಜ್ಬತ್ತಿ ತಗೊಂಡು ತುಪ್ಪದಲ್ಲಿ ನೆನೆಸಿ ತುಪ್ಪದ ಆರತಿನ ರಾಯರಿಗೆ ಮಾಡ್ತಾಯಿದ್ದೀನಿ. ಐದು ಇಲ್ಲ ಮೂರು ಇಟ್ಕೊಂಡು ರಾಯರಿಗೆ ತುಪ್ಪದ ಆರತಿನ ಮಾಡ್ಕೋಬೇಕಾಗತ್ತೆ. ಯಾರೇನಂತಾರೋ ಗೊತ್ತಿಲ್ಲ, ರಾಯರ ಭಕ್ತರಿಗೆ ಮಾತ್ರ ಗೊತ್ತಿರುತ್ತೆ ರಾಯರೇನು, ರಾಯರ ಪವಾಡಗಳೇನು ಅಂತ. ರಾಯರನ್ನು ನಂಬಿ ರಾಯರಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.